Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಶ್ರೇಯಾಂಶ್ ಹೇಳ್ತಾ ಇದ್ದ, ದಿವ್ಯಾ ಬರಿತಾ ಇದ್ದ, ಓಕೆ ಬರಿಬೇಕಾದ್ರೆ ಆರ್ ಸಿ ಬಿ ದಿವ್ಯಾ ಆರ್ ಸಿ ಬಿ ಅಂತ ಜೋರಾಗಿ ಕಿಸ್ದ. ಅದು ಯಾವ ಬಾಯಲ್ಲಿ ಕಿಸ್ನೋ ಗೊತ್ತಿಲ್ಲ. ಆಫ್ಟರ್ ಲಾಂಗ್ ಲಾಂಗ್ ಟೈಮ್ ಹದಿನೆಂಟು ವರ್ಷದ ನಂತರ ಆರ್ ಸಿ ಬಿ ವಿನ್ ಆಗಿದೆ. ಎಲ್ಲರೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ. ಯಾರು ಸ್ಟೇಟಸ್ ನೋಡೋಂಗಿಲ್ಲ, ಎಲ್ಲ ಸ್ಟೇಟಸಲ್ಲೂ ಆರ್ ಸಿ ಬಿನೇ. ಈವನ್ ಇನ್ಸ್ಟಾಗ್ರಾಮ್ ತೆಗಿಯಂಗಿಲ್ಲ, ಫೇಸ್ಬುಕ್ ತೆಗಿಯಂಗಿಲ್ಲ, ಎಲ್ಲ R C B R C B R C B. Finally ನಮ್ಮ ಕರ್ನಾಟಕದ ಬ್ಯಾಂಗ್ಳೂರ್ ಟೀಮ್ ವಿನ್ ಆಗಿದೆ. ತುಂಬಾ ಖುಷಿ ಆಗ್ತಾ ಉಂಟು. ಈ ಸೆಲೆಬ್ರೇಷನ್ ಆಲ್ಮೋಸ್ಟ್ ನಿನ್ನೆ ನೈಟಿಂದನೇ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಮತ್ತು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಸ್ಕೂಲಿಗೆಲ್ಲ ರಜಾ ಅದು ಇದು ಅಂತ ಹೇಳ್ತಿದ್ರು. ಅದೇನೋ ಕನ್ಫರ್ಮಾಗಿ ಗೊತ್ತಿಲ್ಲ ನನಗೆ. ನ್ಯೂಸಲ್ಲೆಲ್ಲ ಹಾಕ್ತಿದ್ರು ರಜಾ ಅಂತೆ, ಮತ್ತು ಫುಡ್ಡು ಫ್ರೀ ಅಂತೆ, ಪಿಜ್ಜಾ ಫ್ರೀ, ಬಿರಿಯಾನಿ ಫ್ರೀ ಅಂತ ಏನೇನೋ ಹಾಕ್ತಾಯಿದ್ರು. ಅದೆಲ್ಲ ಸಿಕ್ಕಿದ್ರೆ ಸ್ವಲ್ಪ ಬಡವರಿಗೆಲ್ಲ ಸಿಕ್ಕಿದ್ರೆ ತುಂಬ ಒಳ್ಳೇದಲ್ವ. ಆ ಥರ ನನ್ನ ನನಗೆ ನನ್ನ ಕಾನ್ ನನ್ನ ಥಾಟ್ ಆಫ್ ಮೈಂಡ್ ಇರೋರಿಗೆ ಕೊಡೋದು ಬೇಡ, ಯಾರಿಗೆಲ್ಲ ಅವರಿಗೆ ಸಿಗಲಿ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ನಾರ್ಮಲ್ ರ್ಯಾಂಡಮ್ ಆಗಿ ಹೋಗುತ್ತೆ. ಅದೇ ಒಂದು ಖುಷಿ, ಅಮ್ಮ ನಮ್ಮ ಜೊತೆ ಇರ್ತಾರೆ. ಇವತ್ತು ವೆನ್ಸ್ಡೇ ಅಲ್ವಾ, ಹಾಗಾಗಿ ಅಮ್ಮಂಗೆ ರಜಾ, ಹಾಗಾಗಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದೇ ಈಗ ಸದ್ಯಕ್ಕೆ ಇವತ್ತು ಅಂತ ತುಂಬ ಬಿಸಿಲು ಬೇಗನೆ ಬಂದಿದೆ, ನನ್ನ ಮುಖಕ್ಕೇ ಹೊಡಿತಿದೆ ನೋಡಿ. ತುಂಬ ಲೇಟಾಗಿ ಎದ್ದಿದ್ದೀನಿ. ಅಮ್ಮ ಇವಾಗ ಕಿಚನಲ್ಲಿ ಕುಕ್ ಮಾಡ್ತಾಯಿದ್ದಾರೆ. ಇವತ್ತು ಏನು ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಅಮ್ಮ, ಇವತ್ತೇನು ಬ್ರೇಕ್ಫಾಸ್ಟಿಗೆ?
ಹ್ಞೂ. ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ.
ಹ್ಞೂ ಹ್ಞೂ ಓಕೆ ಓಕೆ ಇವತ್ತು ನನ್ನ ಫೇವ್ರೇಟ್ ಆಲೂಗೆಡ್ಡೆ ಪಲ್ಯ ಮಾಡ್ತವ್ರೆ. ಎಲ್ಲ ಆಲೂಗೆಡ್ಡೆ ರೆಡಿ ಮಾಡ್ಕೊಂಡಿದ್ದಾರೆ. ಚಟ್ನಿ ಆಲ್ರೆಡಿ ಆ ರೆಡಿಯಾಗಿದೆ. ಇನ್ನು ದೋಸೆ ಹಿಟ್ಟೆಲ್ಲಿದೆ? ಇದಲ್ಲ ದೋಸೆ ಹಿಟ್ಟಿದೆ. ಅಮ್ಮ ಮಾಡಾದ್ಮೇಲೆ ತೋರಿಸ್ತೀನಿ ಹೇಗೆ ಬಂತು ಅಂತ. ನೋಡಿ ಅಜ್ಜಿ, ಗುಡ್ ಮಾರ್ನಿಂಗ್. Good morning.
Good morning.
ಅಪ್ಪ ದೋಸೆ ತಿನ್ನೋದಿಲ್ಲ, ಹಾಗಾಗಿ ಅಪ್ಪನಿಗೆ ಅಮ್ಮ ಇಡ್ಲಿ ಮಾಡಿದ್ದಾರೆ. ಸಾಫ್ಟ್ ಸಾಫ್ಟ್ ಇಡ್ಲಿ, ಎಷ್ಟು ಸಾಫ್ಟ್ ಇದೆ ನೋಡಿ. ಇಡ್ಲಿ ಮತ್ತು ಸಾಂಬಾರು, ಇಡ್ಲಿ ಮತ್ತು ಚಟ್ನಿ, ಸಾಂಬಾರು ಅಪ್ಪನಿಗೆ. ನಮಗೆ ದೋಸೆ ನಾನು ಆವಾಗಲೇ ಹೇಳ್ದಾಗೆ. ಮನೆ ಹತ್ರ ತರಕಾರಿ ಗಾಡಿ ಬಂದಿತ್ತು. ಮನೇಲಿ ಟೊಮೆಟೊನ ಖಾಲಿಯಾಗಿತ್ತು, ಹಾಗಾಗಿ ಅಮ್ಮ ಇವಾಗ ಟೊಮೆಟೊ ತೊಗೊಳೋಣ ಅಂತ ಬಂದಿದ್ದಾರೆ.
ನಮ್ಮ ಮಕ್ಳು ಎರಡು ಬಂದರು.
ಅಲ್ವಾ?
ಹೋಗಿ ಅಂದ್ರೆ ಬರಲ್ಲ.
ತಾಯಿ ತಾಯಿ ದೇವರು, ತಾಯಿ ದೇವರು, ತಾಯಿಗೆ ನಮಸ್ಕಾರ, ಕಾಲಿಗೆ ನಮಸ್ಕಾರ ಮಾಡಬೇಕು.
ಚೆನ್ನಾಯ್ತಲ್ಲ?
ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ತಗೊಂಡ್ವಿ. ಹಾಗೆ ಇದೇನು ಹೇಳ್ತಾರೆ, ಎಲೆಕೋಸು, ಇದು ಸಹ ತಗೊಂಡ್ವಿ. ನಡೀರಿ.
ಏ.
ಓಕೆ, ಇವಾಗಷ್ಟೇ ಅಮ್ಮ ಬಿಸಿ ಬಿಸಿ ದೋಸೆ ಮಾಡಿ ಕೊಟ್ಟರು. ಈ ಪ್ಲೇಟ್ ನಂಗೆ ತುಂಬ ಇಷ್ಟ, ನನಗೂ ಇಷ್ಟ, ಶ್ರೇಯಾಂಶಿಗೂ ಇಷ್ಟ. ಆಯ್ತು, ಎರಡು ಪ್ಲೇಟ್ ಇದೆ, ಅದಕ್ಕೆ ಈ ಪ್ಲೇಟಲ್ಲಿ ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು ಈಗ ಹಾಕೊಂಡು ತಿಂತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ, ಒಳ್ಳೆ ಹೋಟೆಲಲ್ಲಿ ಕುತ್ಕೊಂಡು ತಿನ್ನೋ ಥರ ಫೀಲ್ ಅನಿಸುತ್ತೆ ಈ ಥರ ಪ್ಲೇಟಲ್ಲಿ ಏನಾದರೂ ತಿನ್ನಬೇಕಾದ್ರೆ. ಇವಾಗಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಅಮ್ಮ ಬಟ್ಟೆ ತೊಳಿತಿದ್ರು, ಅಜ್ಜಿ ಪಾತ್ರೆನೂ ನೀರೆಲ್ಲ ತುಂಬ್ತಾ ಇದ್ರು. ಅವ್ರನ್ನೆಲ್ಲ ಇವಾಗ ಎಳ್ಕೊಂಬಂದು ಕೂರಿಸಿದ್ದೀನಿ. ಮಾವಿನ ಹಣ್ಣು ಕಟ್ ಮಾಡ್ಕೊಂಡು ತಿನ್ನೋಣ ಅಂತ.
ಏದು ಮಾವಿನ
ಅದಕ್ಕೆ ಅಮ್ಮ ಕೆಲಸ ಮಾಡ್ಕೊಬಿಡಲ್ಲ ಅಂತ ಬೈತಾ ಇದ್ದಾರೆ. ಹಾಂ, ತಗೊಳ್ಳಿ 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 ಅಜ್ಜಿ, ಅಜ್ಜಿ ತಗೊಳ್ಳಿ ತಗೊಳ್ಳಿ ಅಜ್ಜಿ, ಬೇಗ ಬನ್ನಿ ಬೇಗ ಬನ್ನಿ ಎಲ್ಲರೂ.
Thank you, thank you.
ಅಮ್ಮನ ಫೇವ್ರೇಟ್ ಇದು. ಕನ್ನಡದಲ್ಲಿ ಅದಕ್ಕೆ ಏನು ಹೇಳ್ತಾರೆ, ಏನು ಹೇಳ್ತಾರಮ್ಮ? ಮಾವಿನ ಹಣ್ಣಲ್ಲಿ ಹ್ಞೂ ಅದು ಅಮ್ಮ ಇದು ನನಗೆ ದೀಪಿಕಾ ನೋಡಿ ಚೆನ್ನಾಗಿದೆ.
ಓಟ.
ಹೆಂಗಿದೆ ಸನ್ನಿ?
ಸೂಪರ್.
ಅಲ್ಲಿ ಹೇಳಿ.
ಸೂಪರ್.
ಜ್ಯೂಸಿ ಜ್ಯೂಸಿ ಅಲ್ಲ.
ಹ್ಮ್.
ಇವಾಗಷ್ಟೇ ಅಮ್ಮ ಗಿಣಿ ಮಾವಿನಕಾಯಿ ತಂದ್ಕೊಟ್ಟಿದ್ರು, ಉಪ್ಪು ಖಾರ ಹಾಕಿ, ಅದು ತಿನ್ನೋಣ ಅಂತ ಕುತ್ಕೊಂಡಿದ್ದೀವಿ. ಶ್ರೇಯಾಂಶ್ ತಿಂತಾನ ಗೊತ್ತಿಲ್ಲ, ಹಣ್ಣಾದರೆ ತಿಂತಾನೆ, ಕಾಯಿ ತಿನ್ನೋದು ಡೌಟ್ ಅವನು. ಇವಾಗ ಲಂಚಿಗೆ ಕುತ್ಕೊಳ್ತಾ ಇದ್ದೀನಿ. ಇವತ್ತು ಲಂಚ್ಗೆ ಬಾಯ್ಲ್ಡ್ ರೈಸ್ ಮತ್ತು ಇದು ಸಾಂಬಾರು, ಹೀರೆಕಾಯಿ ಆಲೂಗಡ್ಡೆ ಎಲ್ಲ ಹಾಕಿ, ಮತ್ತು ಇದು ಬಂದು ಬೆಂಡೆಕಾಯಿ ಕಬಾಬ್ ಮಾಡಿದ್ದಾರೆ ಅಮ್ಮ. ಮತ್ತು ಇದು ಬಂದು ಉಪ್ಪಿನಕಾಯಿ, ಕೆಳಗಡೆ ಉಪ್ಪಿನಕಾಯಿ ಇದೆ, ಮಾವಿನಕಾಯಿ ಉಪ್ಪಲ್ಲಿ ಹಾಕಿಟ್ಟಿರೋದು, ಮತ್ತು ಒಣಗಿದ ಮೀನು ಫ್ರೈ. ಇದು ಇವತ್ತಿನ ಲಂಚ್. ಇವತ್ತೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂದರೆ ಅಕ್ಕ ಏನೋ ಬರೀತಾ ಇದ್ದಾಳೆ, ಹಾಗಾಗಿ ಅಮ್ಮ, ಅಜ್ಜಿ, ನಾನು. ಶ್ರೇಯಾಂಶಿಂದ ಆಲ್ರೆಡಿ ಊಟ ಮುಗೀತು, ಅವನು ಅಜ್ಜಿ ಜೊತೆ ಕೂತ್ಕೊಂಡು ವೆಜಿಟೇಬಲ್ಸ್ ತಿಂತಾ ಇದ್ದಾನೆ. ಇವಾಗ ಟೈಮ್ ಬಂದು ಫೈವ್ ಓ ಕ್ಲಾಕ್. ಅಮ್ಮ ಮೀಟಿಂಗ್ ಹೋಗಿ ಬಂದರು. ಇವಾಗ ಅಜ್ಜಿಗೆ, ಅಜ್ಜಿ ನಿಮ್ಗೇನು ಕೊಟ್ಟರು ನಿಮ್ಮ ಮಗಳು
ರಸ್ಸು
ಕೈಯಲ್ಲಿ ಅದೇನು ಕೊಟ್ಟರು?
ರಸ್ಸು ಇದು ಹಾಲು.
ಹ್ಞೂ, ಹಾಲು ಕೊಟ್ಟರು. ದೀಪಕ್ಕ ಯಾವಾಗಲೂ ಅವಳು ಬ್ಲ್ಯಾಕ್ ಕಾಫಿ ಕುಡಿತಾಳೆ, ಹಾಗಾಗಿ ಅವಳಿಗದು. ನನಗೆ ಬೂಸ್ಟ್, ಹಾಗೆ ಶ್ರೇಯಾಂಶ್ ಬೂಸ್ಟ್ ಕುಡಿಯೋದಿಲ್ಲ, ಅವನಿಗೂ ಪ್ಲೇನ್ ಹಾಲು ಹಾರಿಸ್ಕೊಂಬಂದಿದ್ದು. ಮತ್ತು ರಸ್ಕ್ ಇದೆ,
ಬೂಸ್ಟ್ பண்ணது நான் பூஸ்ட் பண்ணது.
ರಸ್ಕ್. ಇದಿಷ್ಟು ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್. ಶ್ರೇಯಾಂಶಿಗೆ ನಾಚಿಕೆ ಆಗ್ತಿದೆ ನೋಡಿ, ಏ ಇವಾಗ ನಿದ್ದೆ ಮಾಡಿ ಎದ್ದಿದ್ದವನು. ನಾನು, ಅಕ್ಕ, ಹಾಗೆ ಅಮ್ಮ ಮತ್ತು ಅಮ್ಮನ ಫ್ರೆಂಡ್ ನಮ್ಮ ಮಾಲಾಂಟಿ, ನಾವು ಇಷ್ಟು ಜನ ಮಾರ್ಕೆಟ್ ಹೋಗ್ತಾ ಇದ್ದೀವಿ. ಚಿಕ್ಕಮಗಳೂರು ಮಾರ್ಕೆಟ್ ನಾನು ಹೋಗಿರೋದಂದ್ರೆ ಇದು ಇದು maybe second third time third time ಹೋಗ್ತಾ ಇರೋದು. ಒಂದು ಬಂದು ಫಸ್ಟ್ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ, ನಾನು ಸಣ್ಣವಳಿಂದ ಹೋಗೇ ಇಲ್ಲ. ಫಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಕನ್ಸೀವ್ ಇದ್ದಾಗ ಅವಾಗ ಒಂದು ಸತಿ ಹೋಗಿದ್ದೆ. ಅದಾದಮೇಲೆ ಶ್ರೇಯಾಂಶ್ ಹುಟ್ಟ ಮೇಲೆ ಒಂದು ಸತಿ ಹೋಗಿದ್ದೆ. ಅದಾದಮೇಲೆ ಇವಾಗಲೇ ಥರ್ಡ್ ಟೈಮ್ ಹೋಗ್ತಾ ಇರೋದು. ಇವಾಗ ಹೇಗಾಗಿದೆ ಅಂತ ಗೊತ್ತಿಲ್ಲ, ನೋಡೋಣ. ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಬನ್ನಿ ಹೊರಡೋಣ.
ಅದು ಮಾಲಾಂಟಿ, ಮಾಲಾಂಟಿ ಮಗಳು, ಇದು ಅಮ್ಮ ದೀಪಕ. ಫೈನಲಿ ಮಾರ್ಕೆಟ್ ಎಂಟ್ರಿ ಕೊಟ್ವಿ ನೋಡಿ. ಎಲ್ಲರೂ ಕೆಲಸ ಮುಗಿಸ್ಕೊಂಡು ಇವಾಗ ಪರ್ಚೇಸಿಂಗ್ ಬಂದಿದ್ದಾರೆ. ಇವತ್ತು ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ.
ಗೋಬಿ ನೋಡಿ, ಗೋಬಿ ಗೋಬಿ
ಏನು ಗೋಬಿ ಯಾರು ತಂದಿದ್ದು?
ಮೆಲ್ಲೆ ಮೆಲ್ಲೆ ഇങ്ങനെ പിടിക്കേ, ഇങ്ങനെ
ಅಪ್ಪಬ್ಬ.
ನನಗೆ ಫೋನ್ ಮಾಡಿದ್ರಾ?
പിടിക്കേ.
ನನಗೆ ಫೋನ್ ಮಾಡಿದ್ರ?
ಸನ್ನಿ ವಾ, ಅವ್ನು ಸ್ವಲ್ಪ ಆದ್ಮೇಲೆ ಕಾಣ್ ತೋರಿಸಿ. ಅಮ್ಮಮ್ಮ ಎವಡೆ?
ಶ್ರೇಯಾಂಶ್ ಯಾವಾಗಲೂ ಜೆ ಸಿ ಬಿ ಬೇಕು, ಜೆ ಸಿ ಬಿ ಬೇಕು ಅಂತ ಹೇಳ್ತಾನೇ ಇರ್ತಿದ್ದ ಅಮ್ಮನ ಹತ್ರ. ಹಾಗಾಗಿ ಇವತ್ತು ಸಂತೆ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಮ್ಮಂಗೆ ಸಡನ್ ಅದು ನೆನಪಾಗ್ಬಿಡ್ತು. ಹಾಗಾಗಿ ಒಂದು ಗಾಡಿ ತಗೊಂಡೋಗೋಣ ಅಂತ ಅಲ್ಲೇ ಒಂದು ಶಾಪಿಂದ ಒಂದು ಸಣ್ಣೊಂದು ಗಾಡಿ ತಗೊಂಡು ಬಂದ್ವಿ. ಅವನಿಗೆ ಗೊತ್ತೇ ಇಲ್ಲ ತಂದಿರೋದು. ನಾನು ಅದಕ್ಕೆ ಅದೊಂದು ಶಾರ್ಟ್ಸ್ ಮಾಡಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಹೇಳ್ದೆ. ಅದಕ್ಕೆ ಅಮ್ಮ ಏ ಬೇಡ ಅಂತ ಹೇಳಿದ್ರು. ನಾನು ಅದಕ್ಕೆ ಅದೊಂದು ನೆನಪಮ್ಮ, ಮತ್ತು ಗಾಡಿ ಹೋದರೂ ಅಟ್ಲೀಸ್ಟ್ ಆ ವೀಡಿಯೋ ಆದರೂ ಇರುತ್ತೆ ಅಂತ ಹೇಳಿ ಈಗ ವೀಡಿಯೋ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ ಕತ್ಕೂತಿರೋಂಗೆ ಅವ್ನು ಉಟ್ಕೋ ಥರ ಮಾಡಿಸ್ಬಿಟ್ಟು ಇವ್ ತೆಗ್ದೆ ಇದು ಶಾರ್ಟ್ಸ್ನ. ಇದು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ, ಯಾರಿನ್ನೂ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ನಮ್ಮ ಅಮ್ಮನ ನೆನಪು ಇದು ಈ ಗಾಡಿ. ಅದಕ್ಕೆ ಚೆನ್ನಾಗಿರಲಿ ಅಲ್ವಾ, ಇದೆಲ್ಲ ನೆನಪು, ಮತ್ತೆ ಬೇಕು ಅಂದರೆ ಸಿಗೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ವೀಡಿಯೋದಲ್ಲಾದರೂ ನೋಡಿ ನಾವು ಖುಷಿ ಪಡ್ಬೋದಲ್ವ. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ನ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ನಾವು ಮಾರ್ಕೆಟಿಂದ ವೆಜಿಟೇಬಲ್ಸ್ ಎಲ್ಲ ತಂದಿದ್ವಲ್ಲ, ಅದನ್ನ ದೀಪಕ ಇವಾಗ ಸಪ್ರೇಟ್ ಸಪ್ರೇಟ್ ಮಾಡಿ ಜೋಡಿಸ್ತಾ ಇದ್ದಾರೆ. ಯಾಕಂದರೆ ಒಂದೇ ಬ್ಯಾಗಲ್ಲಿ ಹಾಕೊಂಬಂದಿರ್ತೀವಿ, ಎಲ್ಲ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಅವಳು ಸಪ್ರೇಟ್ ಮಾಡಿರ್ತಾ ಇದ್ಲು. ಅಮ್ಮ ಅದನ್ನ ನೀಟಾಗಿ ತೆಗೆದು ಫ್ರೀಝರಲ್ಲಿ ಜೋಡಿಸಿ ಇಡ್ತಾಯಿದ್ರು, ಅಂದರೆ ಬಾಕ್ಸ್ ಮಾಡಿ ಇಡ್ತಾಯಿದ್ರು.
ಓಕೆ, ಇವತ್ತಿನ ಡಿನ್ನರ್ಗೆ ಏನು ಸ್ಪೆಷಲ್ ಅಂದರೆ ನೀವು ಆಗಲೇ ನೋಡಿರ್ತೀರ ಫಿಶ್. ಅದನ್ನೇ ಅಮ್ಮ ಫಿಶ್ ಫ್ರೈ ಮಾಡಿದ್ದಾರೆ. ಹಾಗೆ ಆಫ್ಟರ್ನೂನ್ ಮಾಡಿದ್ದು ಸಾಂಬಾರಿದೆ, ಅದೇ ಸಾಕು ಅಂತ ಹೇಳ್ಬಿಟ್ಟು ಈಗ ಬಾಯ್ಲ್ಡ್ ರೈಸ್, ಸಾಂಬಾರು ಹಾಗೆ ಫಿಶ್ ಫ್ರೈ ಇವತ್ತಿನ ಡಿನ್ನರ್ಗೆ. ಈಗ ಊಟ ಮಾಡಿ ಮಲ್ಕೊಳೋದಷ್ಟೇ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.